ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರ್, ತಾಲೂಕ್ ಚಿತ್ತಾಪುರ್, ಜಿಲ್ಲಾ ಕಲಬುರಗಿ, ಹಲ್ಕಟ್ಟ ಕ್ಲಸ್ಟರ್. ಸೊ ಇವತ್ತಿನ ದಿನ ನಮ್ಮ ಶಾಲೆಯಲ್ಲಿ ಎಂಟನೆಯ ತರಗತಿಯ ಮಕ್ಕಳು ಹದಿಹರೆಯಕ್ಕೆ ಪ್ರವೇಶ ಎಂಬ ಪಾಠದ ಮೇಲೆ ಒಂದು ಚಟುವಟಿಕೆಯನ್ನ ಮಾಡಲು ಹೊರಟಿದ್ದಾರೆ. ಎಲ್ಲರೂ ರೆಡಿ ಇದ್ದೀರಾ?
ಹ್ಞೂ ಹ್ಞೂ
ಚಟುವಟಿಕೆ ಮಾಡಲು ರೆಡಿ ಇದ್ದೀರಾ? ಓಕೆ, ಸ್ಟಾರ್ಟ್.
ಪಿಟ್ಯುಟರಿ ಗ್ರಂಥಿ ಬೆಳವಣಿಗೆಯ ಹಾರ್ಮೋನ್.
ಥೈರಾಯ್ಡ್ ಗ್ರಂಥಿ
ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್.
ಥೈರಾಕ್ಸಿನ್ ಹ್ಮ್.
ಅಡ್ರಿನಲ್ ಗ್ರಂಥಿ ಅಡ್ರಿನಲಿನ್ ಹಾರ್ಮೋನ್.
ಗುಡ್.
ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನ್.
ವೃಷಣಗಳು ಟೆಸ್ಟೋಸ್ಟಿರಾನ್ ಹಾರ್ಮೋನ್ಗಳು.
ಅಂಡಾಶಯಗಳು ಈಸ್ಟ್ರೋಜನ್ ಹಾರ್ಮೋನ್ಗಳು.
ಗಂಡು ಲಿಂಗಾಣು ವೀರ್ಯಾಣು ಹ್ಮ್.
ಗಂಡಲಿಂಗಾಣು ವೀರ್ಯಾಣು.
ಹೆಣ್ಣು ಲಿಂಗಾಣು ಅಂಡಾಣು.
ಅಂಡಾಣುಗಳು ವೆರಿ ಗುಡ್ ಈಗ ನೀವೆಲ್ಲ ಏನ್ ತಿಳ್ಕೊಂಡಿರಿ ಅಂತಂತಂದ್ರೆ ಯಾವ ಗ್ರಂಥಿಗಳು ಯಾವ ಹಾರ್ಮೋನ್ ಅನ್ನ ಬಿಡುಗಡೆ ಮಾಡ್ತವೆ ಗಂಡು ಲಿಂಗಾಣು ವೀರ್ಯಾಣು ಹೆಣ್ಣು ಲಿಂಗಾಣು ಅಂಡಾಣು ಮತ್ತೆ ಎಲ್ಲಾ ಗ್ರಂಥಿಗಳು ಮತ್ತು ಅದರ ಕಾರ್ಯಗಳೇನೇನು ಅಂತ ಆಲ್ರೆಡಿ ಏನಪ್ಪಾ ಅಂದ್ರೆ ನಾವು ಪಾಠದಲ್ಲಿ ಚರ್ಚೆ ಮಾಡಿದ್ದೀವಿ. ಎಲ್ರಿಗೂ ತಿಳಿತಾ ಯಾವ ಗ್ರಂಥಿ ಯಾವ ಹಾರ್ಮೋನ್ ಬಿಡುಗಡೆ ಮಾಡುತ್ತದೆ ಅಂತ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.